ಅಪ್ಪ, ಅಹಿಂದ ಸಂಘಟನೆ ಮಾಡಿದವನು ನಾನು. ಅಹಿಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಆ, ಇವೆಲ್ಲ ಮಾಡಿರೋದು, ಐ ಭಾ- ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ? ಹಾ, ಬಡವ್ರಿಗಲ್ವಾ? ಐ ಗ್ಯಾರಂಟಿ ಯೋಜನೆಗಳು ಮಾಡಿರೋದು ಯಾರಿಗೆ? ಹಾ, ಯಾರಿಗೆ ಮಾಡಿರೋದು? ಹಾ, ಹೆಣ್ಮಕ್ಳಿಗೆ,
ಸಾಗರ ಒಂಚೂರು
ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಇವರೆಲ್ಲ ಅಹಿಂದ ಅಲ್ವಾ?
ಮೇಲೆ ಎತ್ತಿಟ್ಕೊ.
ಹ? ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನು ಏನ್ ಅವ್ನ ಪ್ರಶ್ನೆ ಏನ್ ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದ್ರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ಸಿ, ಅವ್ರದ್ದೇನ್ ಕೊಡುಗೆ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. ಏನು ರೈತರಿಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಮಂಡ್ಯದಕ್ಕೆ? ಸುಮ್ನೆ ನೀವು ಏನೋ ಕೇಳ್ಬೇಕು ಅಂತ ಕೇಳ್ತೀರಿ ಅಲ್ಲ. ಹಾ, ಏನು ಏನು ಇನ್ನೇನೋ ಬೇರೆ ಪ್ರಶ್ನೆ ಏನಿದ್ರೆ ಹೇಳಿ.
ಸರ್ ಸರ್ ಈಗ ಚಿಕ್ಕಮಗಳೂರಿನಲ್ಲಿ ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಕಾಂಗ್ರೆಸ್ ಕಾರ್ಯ ಬ್ಯಾನರ್ ಕಟ್ಟುವಂತ.
ಆ ಮೇಕೆ ಮೇಕೆದಾಟುಗೆ ಯಾಕೆ ಕೊಡಿಸ್ಲಿಲ್ಲ? ಈಗ ನಿನಗೆ ಗೊತ್ತಾ, ಕರ್ನಾಟಕ ಸರ್ಕಾರಕ್ಕೆ ನಾನು ನಿನ್ನೆ ರಿವ್ಯೂ ಮಾಡಿದೆ. ಆ, ಇದ್ರದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ದು ಮತ್ತೆ ಅಬಕಾರಿ ಇಲಾಖೆದು ರಿವ್ಯೂ ಮಾಡಿದೆ. ರಿವ್ಯೂ ಮಾಡಿದಾಗ ಎಷ್ಟು ಗೊತ್ತಾ ನಮಗೆ ಈ ಸ- ಈ ವರ್ಷ ನಷ್ಟ ಆಗೋದು? September, October, November G S T ಬದಲಾವಣೆ ಮಾಡ್ಬಿಟ್ಟು ಕಡಿಮೆ ಮಾಡಿಬಿಟ್ರು. ಹಾ, ಯಾರು ಜಿ ಎಸ್ ಟಿ ತಂದವರು?
ಹ್ಞೂ ಕೇಂದ್ರ ಸರ್
ಯಾರು ರೀ ತಂದವರು G S T?
ಕೇಂದ್ರ
G S T ಅಂದ್ರೆ ಗೊತ್ತಾ? ಹಾ, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಇದು ತಂದವ್ರು ಯಾರು? ಇಂಟ್ರಡ್ಯೂಸ್ ಮಾಡಿದವ್ರು ಯಾರು? ನರೇಂದ್ರ ಮೋದಿ ಅವರು. ಯಾವಾಗ ಮಾಡಿದ್ರು? ಹಾ, ಎರಡ್ ಸಾವಿರದ ಹದಿನೇಳು.
ಹದಿನೇಳು ಹದಿನೆಂಟು
ಹದಿನೇಳರಿಂದ ಜಿ ಎಸ್ ಟಿ ಟ್ಯಾಕ್ಸ್ ತಗೊಂಡಿರೋರು ಯಾರು? ಹಾ, ಅವರೇ ಅಲ್ವಾ?
ಸೆಂಟ್ರಲ್.
ಕಡಿಮೆ ಮಾಡ್ಬಿಟ್ಟು, ಈಗ ಕಡಿಮೆ ಮಾಡೋದ್ರಿಂದ ಏನಾಯ್ತು ಗೊತ್ತಾ? ವರ್ಷದ ಮಧ್ಯದಲ್ಲಿ ಕಡಿಮೆ ಮಾಡ್ಬಿಟ್ರು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಕಡಿಮೆ ಮಾಡೋದ್ರಿಂದ ನಾವು ಹನ್ನೆರಡು ಪರ್ಸೆಂಟ್ ಗ್ರೋತ್ ಇತ್ತು. ಈಗ ಹನ್ನೆರಡು ಪರ್ಸೆಂಟ್ ಇಂದ ಮೂರು ಪರ್ಸೆಂಟ್ ಬಂದ್ಬಿಟ್ಟಿದೆ. ಎಕ್ಸೆಪ್ಟ್ ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಬಿಟ್ರೆ ಇಡೀ ದೇಶದಲ್ಲಿ ಎಲ್ಲ ಮೈನಸ್ ಗ್ರೋತ್. ಇದು ಇದನ್ನ ಕುಮಾರಸ್ವಾಮಿ ಅವರು ಯಾವತ್ತಾರು ಮಾತಾಡಿದಾರ? ರಾಜ್ಯಕ್ಕಾಗಿರೋ ನಷ್ಟದ ಬಗ್ಗೆ ಮಾತಾಡಿದಾರ? ಈಗ ಆಯ್ತಲ್ಲಪ್ಪ, ಆ ನಿಮಗೆ ಆ ಯಾವುದದು ತುಂಗಭದ್ರಾ ಯೋಜನೆ, ಅಪ್ಪರ್ ಅಪ್ಪರ್ ತುಂಗ ಅಪ್ಪರ್ ಭದ್ರಾ ಯೋಜನೆ.
ಅಪ್ಪರ್ ಭದ್ರ. ಅಪ್ಪರ್ ಭದ್ರ.
ಮಿಸ್ಟರ್ ಮಿಸಸ್ ಎಂತ ಹೇಳೋಳು, ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು ಎಷ್ಟು ಕೋಟಿ ಕೊಡ್ತೀವಿ ಅಂತ. ಆ?
ಐದು ಐದು ಸಾವಿರ ಕೋಟಿ.
ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ. ಐದು ಸಾವಿರದ ಮುನ್ನೂರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು.
ಐದು ಸಾವಿರ ಕೋಟಿ.
ಯಾವತ್ತಾರು ಮಾತಾಡಿದಾರ?